ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಅಸಹಾಯಕ ಕುಟುಂಬದ ಮೇಲೆ ಪ್ರಾಬಲ್ಯರ ಅಟ್ಟಹಾಸ ಆರೋಪ. ಮಹಿಳೆ ಎಂದು ನೋಡದೆ ಹಲ್ಲೆ ಮಾಡಿ ದೌರ್ಜನ್ಯ. ಸಾಗರ ತಾಲೂಕಿನ ಬಸವನ ಬ್ಯಾಣ ಗ್ರಾಮದಲ್ಲಿ ಘಟನೆ. ಹೊಡೆತ ತಿಂದು ಆಸ್ಪತ್ರೆ ಸೇರಿದ ದಂಪತಿ. ನ್ಯಾಯ ಒದಗಿಸುವಂತೆ ರಮೇಶ್ ಹೆಗಡೆ ಕುಟುಂಬ ಮೊರೆ.
ನಮ್ಮ ಹೆಸರು ರಮೇಶ್ ಅಂತೇಳಿ. ನಾವು ಬಸವನ ಊರು. ನಾವು 1ನೇ ತಾರೀಕು ಭಾನುವಾರ ಬೆಳಗ್ಗೆ ನಾವು ಅಡಿಕೆ ಆರಿಸ್ಬೇಕಾದ್ರೆ, ಟ್ಯಾಕ್ಟ್ರಿ ತಗೊಂಡು ಅಡಿಕೆ ಆರಿಸ್ಬೇಕಾದ್ರೆ ಏಕಾಏಕಿ ಬಂದು ಲಿಂಗರಾಜ ಮತ್ತು ಅವ್ರ ಕುಟುಂಬಸ್ಥರು ಹಲ್ಲೆ ಮಾಡಿದ್ರು. ನಾವು ತಪ್ಪಿಸ್ಕೊಳ್ಳೋಕೆ ಹೋದಾಗ ಹೊಡೆದಾಡಿ, ನಮ್ಮ ಮನೆಯವರು ಮತ್ತು ನನಗೆ ಹೊಡೆದಾಡಿ ಕೆಳಕೆಡಗಿ ಮತ್ತು ಅವ್ರ ತಮ್ಮ, ಲಿಂಗರಾಜರ ತಮ್ಮ ಸೋಮಶೇಖರ ಅವರನ್ನು ತಂದುಬಿಟ್ಟಿದ್ದಾನೆ, ಲಿಂಗರಾಜ ತಂದುಬಿಟ್ಟಿದ್ದಾನೆ. ಮತ್ತು ಸುವರ್ಣ, ಮಧುಚಂದ್ರ, ಲೋಕೇಶ ಇವರಷ್ಟು ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನಾವು ಅಡಿಕೆ ಆರಿಸ್ಬೇಕಾದ್ರೆ ನಮ್ಮನೆಯವರಿಗೆ ತೊಡೆ ಭಾಗ ಬಾವು ಬಂದಿದೆ, ರಕ್ತ ಹೆಪ್ಪುಗಟ್ಟಿದೆ. ನನಗೆ ಕಾಲಲ್ಲಿ ಕಾಲಿಗೆ ಹೊಡೆದಿದ್ದಾನೆ, ಮೊಣಕಾಲಿಗೆ. ಮತ್ತು ಈಗ ಕೈಲೆಲ್ಲ ಗುದ್ದಿದ್ದಾನೆ, ಬೆನ್ನಿಗೆ, ಎದೆ ಭಾಗ ಎಲ್ಲ ಕಡೆನೂ. ನಮ್ಮ ಮನೆಯವರಿಗೆ ಕೈನೆಲ್ಲ ಪರಿಚಿದ್ದಾನೆ, ಈ ಭಾಗ ಎಲ್ಲ ತರ್ಚಿದ್ದಾನೆ, ಕೈಯಿಂದ ಗುದ್ದಿದ್ದಾನೆ, ತಲೆಗೆಲ್ಲ ಗುದ್ದಿದ್ದಾನೆ, ಬೆನ್ನಿಗೆ, ಕೈಗೆ, ಬೆನ್ನು, ತಲೆಗೆಲ್ಲ ಇಷ್ಟೇ ಆಗಿರೋದು. ಆದರೆ ಅವಂತನೇ ನಮಗೆ ದುರುದ್ದೇಶವಾಗಿ ಮಾಡ್ತಾರೆ. ಯಾವುದೋ ಬೇರೆ ಇದರಲ್ಲಿ ಅದೇ ಪಕ್ಕದ ಪಾರ್ಟಿಗೂ ಹೊಡೆದು ಬಂದೇನೆ, ಹೊಡೆದು ಬಂದು ನಮ್ಮನೆಗೆ ಬಂದೇನೆ. ಪಕ್ಕದ ಪಾರ್ಟಿ ಮನೆಗೂ ನಮ್ಮನೆಗೂ ಭಾಳ ಸಿಕ್ಕಾಪಟ್ಟೆ ದೂರ ಇದೆ. ಏಕಾಏಕಿ ನಮ್ಮನೆಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ಹೊಲದಲ್ಲಿ ಅಡಿಕೆ ಹಾರಿಸ್ಬೇಕಾದ್ರೆ ಏಕಾಏಕಿ ಬಂದು ನಮಗೆ ಹಲ್ಲೆ ಮಾಡಿದ್ದಾನೆ, ಯಾವ ಇದು ಇಲ್ಲದೆ ದುರುದ್ದೇಶವಾಗಿ. ನಮಗೆ ಕಾನೂನು ದೃಷ್ಟಿಯಿಂದ ನಮಗೆ ನ್ಯಾಯಯುತವಾಗಿ ಇದು ಮಾಡಿ, ನ್ಯಾಯಯುತವಾಗಿ ನಮಗೆ ಸಹ ಇದು ಮಾಡಬೇಕು. ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವತ್ತೇ ಕೊಟ್ಟಿದ್ದೀವಿ. ಆಸ್ಪತ್ರೆ ಬಂದು ಅಡ್ಮಿಟ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಏನಾಯಿತು?
ಅದನ್ನು ಮಾಜರ್ ಬಂದು ಮಾಡ್ಕೊಂಡು ಹೋಗಿದ್ದಾರೆ ಅವತ್ತು. ಮತ್ತು ಮರುದಿವಸ ಮಂಗಳವಾರ ಬಂದು ಸ್ಥಳ, ಸೋಮವಾರ ಬಂದು ನಮಗೆ ಸ್ಥಳ ಪರಿಶೀಲನೆ ಮಾಡಿ ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ. ಎಲ್ಲರದ್ದು ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ, ಹೇಳಿಕೆನ ಇಲ್ಲ. ಆದರೆ ಇವತ್ತುವರೆಗೂ ನ್ಯಾಯ ಸಿಕ್ಕಲಿಲ್ಲ ನಮಗೆ. ಅದು ಯಾವುದೋ ನಮ್ಮ ಪಕ್ಕದ ನಮ್ಮದೇ ಶರಾವತಿ ಮುಳುಗಡೆ ನಮ್ಮ ಗ್ರ್ಯಾಂಟ್ ಆಗಿ ಜಮೀನಿದೆ. ನಾವು ಮೂಲತಃ 60, 59, 60ನೇ ಇಸ್ವಿಯಿಂದ ನಮ್ಮ ಗ್ರ್ಯಾಂಟ್ ಆಗಿದೆ. ಆ ಜಮೀನು ಮೇಲೆ ಈಗ ನಮಗೆ ಸೇರ್ತದೆ ಅಂತೇಳಿ ಫೋರ್ಜರಿ ದಾಖಲೆ ಸೃಷ್ಟಿ ಮಾಡಿ ಈಗ ನಮಗೆ ಸೇರ್ತದೆ ಅಂತೇಳಿ ಹಲ್ಲೆ ಮಾಡಿದ್ದಾರೆ. ಆದರೆ ನಮಗೆ ಸಾಕ್ಷಿ ಹೇಳಿದ್ದಾರೆ ಪಾರ್ಟಿ ಮೇಲೆ ಹೊಡೆದು ಬಂದೇನೆ ಬೆಳಗ್ಗೆ ಮುಂಚೆ 7 ಗಂಟೆಗೆ. 7 ಗಂಟೆಗೆ ಹೊಡೆದು ಬಂದು ನಮ್ಮನೆಗೆ 9 ಗಂಟೆಗೆ ಬಂದೇನೆ. ಇಲ್ಲ ಆಸ್ಪತ್ರೆಗೆ ಮಾತ್ರ 7:30ಗೆ ಅಡ್ಮಿಟ್ ಆಗಿದ್ದೀನಿ ಅಂತ ತೋರಿಸಿದ್ದಾರೆ. ಅವರ ತಮ್ಮ ಲಿಂಗರಾಜರ ತಮ್ಮ ಇಲ್ಲಿ ಆಸ್ಪತ್ರೆ ತಂದು ಬಿಟ್ಟಾಗ 10:30. ಆದರೆ ಆಸ್ಪತ್ರೆಯಲ್ಲಿ 7:30ಗೆ ಆಸ್ಪತ್ರೆ ಚೀಟಿಲಿ ದಾಖಲಾಗಿದೆ. ಇವತ್ತರೆಗೂ ಅವ್ರನ್ನ ಲೇಡೀಸ್, ನಮ್ಮ ಮನೆಯವ್ರ ಮೇಲೆ ಲೇಡೀಸ್ ಮೇಲೆ ಹಲ್ಲೆ ಆದ್ರೂ ಇವತ್ತಿಗೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಇದು ನಮಗೆ ಇದಾಗತ್ತ ನ್ಯಾಯ ಸಿಗ್ತಾ ಇಲ್ಲ ಇವತ್ತರೆಗೂ. ಇವ್ರು ಮಾಡಬೇಕಾಗತ್ತೆ ಅನ್ನೋದು ಭಾಳ ಇದಾಗಿದೆ ಅಂತ ಇದ್ದಾರೆ. ಇವತ್ತಿಗೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಊರಲ್ಲಿ ಬದುಕೋದು ಭಾಳ ಕಷ್ಟ ಆಗ್ಬಿಟ್ಟಿದೆ.
ಅಡಿಕೆ ಹರಿಸ್ತಾ ಇದ್ವಿ. ಅವನು ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ಹೊಡೆಯಕ್ಕೆ ಹೋದ. ಆಮೇಲೆ ನಾನು ತಪ್ಸಕ್ಕೆ ಹೋದೆ, ನನಗೂ ಹೊಡೆದಿದ್ದಾನೆ. ಕೆಳಗೆ ಬೀಳಿಸಿ ಹೊರಳಾಡ್ಕೊಂಡು ದಪ್ಪ ಕೋಲಿಂದನೇ ಇಲ್ಲಿ ಕೈ ಮೈಯೆಲ್ಲ ತೆಚ್ಚಿ ಎಲ್ಲ ಎಳ್ದಾಡಿ, ಬಟ್ಟೆ ಎಲ್ಲ ಎಳ್ದಾಡಿ ಹೊಡೆದಿದ್ದಾನೆ. ಇಲ್ಲೆಲ್ಲ ಗಿಬ್ರೇನೂ ಹಾಕಿದ್ದಾನೆ. ಇಲ್ಲಿ ತೊಡೆ ಬಾಸುಂಡೆ ಬಂದಿದೆ, ರಕ್ತ ಎಲ್ಲ ಹೆಪ್ಪುಗಟ್ಟೋಗಿದೆ, ಅಷ್ಟು ಹೊಡೆದಿದ್ದಾನೆ. ನೋವು ಜಾಸ್ತಿ ಇದೆ, ಕಾಲೆಲ್ಲ ನಡೆಯಕ್ಕೆ ಬರೋಲ್ಲ, ಜೋರಾಗಿ ಹೊಡೆದಿದ್ದಾನೆ.